ನನ್ನ ಮಗಂಗೆ ತುಂಬ ಸುಮಾರು ಕಡೆ ಹೋಗಿದ್ದೀನಿ, ಯಾವ ಹಾಸ್ಪಿಟ್ಲು ಹೋಗಿಲ್ಲ. ನಮ್ಮ ತವ್ರ ಮನೆಗೆ ನಮ್ಮಮ್ಮ ನಮ್ಮಪ್ಪ ಎಲ್ಲ ಬಿಟ್ಬಿಟ್ರು. ನಮ್ಮ ತಮ್ಮ ಅಷ್ಟು ಮಾತಾಡ್ತಾ ಇರಲಿಲ್ಲ. ಎಲ್ಲರೂ ಇವಾಗ ನನ್ನ ಹತ್ರ ಮಾತಾಡ್ತಾರೆ. ತಂಗಿನೇ ಕರ್ಕೊಂಬಂದು ಇಲ್ಲಿಗೆ ನಮ್ಮನ್ನು ತೋರಿಸಿದ್ದು. ನಾನು ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ವರ್ಷ ಆಗಿತ್ತು. ನಾವು ಅಷ್ಟು ಕಷ್ಟ ಇತ್ತು. ಇವತ್ತು ಚೆನ್ನಾಗಾಗೈತೆ, ಚೆನ್ನಾಗಿದ್ದೀನಿ.
yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ ರೇಣುಕಾದೇವಿ yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಶ್ರೀ ರೇಣುಕಾದೇವಿ yellamma ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪವಾಡಗಳು ನಡೆಯುತ್ತಲೇ ಇವೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಿದ್ದಾರೆ.
yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನನ್ನ ಹೆಸರು ಮುತ್ತರಾಜಮ್ಮ ಅಂತ. ನಾವು ಮಧುಗಿರಿಯಿಂದ ಬಂದಿರೋದು. ನಮ್ಮ ಮಗಂಗೆ ತುಂಬ ಹುಷಾರಿಲ್ಲದೆ ಇದ್ವಿ. ಕಷ್ಟ ಅಂದರೆ ಕಷ್ಟ ಆಗ್ಬಿಟ್ಟಿತ್ತು ಮನೆಯಲ್ಲಿ. ಎಲ್ಲೆಲ್ಲ ಹೋದ್ರು ಏನೂ ಆಗಿಲ್ಲ. ಆದರೆ ಅಮ್ಮನ ಹತ್ರ ಬಂದಾಗ ಎಲ್ಲ ಸರಿ ಹೋಯ್ತು. 3 ವಾರ ಬಂದಾಗ ಇದೇ ಥರನೇ ಬೇಡದೆ ನನ್ನ ಅಮ್ಮನ್ನ, ಅಮ್ಮ ನನ್ನ ಮಗನ ಸರಿ ಮಾಡಿಕೊಟ್ರು ನನಗೆ. ಈಗ ನಮ್ಮ ಮನೆಯವ್ರು ಬಂದವರೇ, ಎಲ್ಲೋ ದೇವ್ರಿಗೆ ಹೋಗ್ದಿದ್ದಾರೋ ಅವರು, ನಮ್ಮ ಮನೆಯವ್ರು ಬಂದಿದ್ದಾರೆ. ನನಗೆ ತುಂಬ ಕಷ್ಟ ಇತ್ತು ಅಂದರೆ ಇತ್ತು. ಇವಾಗೂ ಅಷ್ಟೇ, ಇನ್ನು ಸ್ವಲ್ಪ ಗುಣದ್ರಲ್ಲೇ ಇದ್ದೀನಿ. ಅಷ್ಟು ನೋವಿದ್ರು ನಾನು ಅಮ್ಮಂಗೆ ಬರ್ತಾನೆ ಇದ್ದೀನಿ.
ಆದರೆ ನೀವು ಅಷ್ಟೇ ಒಂದೇ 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 ವಾಕ್ಯ ಕೇಳಿ ಒಂದೇ 3 ಸರಿ ಬಂದ್ರೂ ಅದನ್ನೇ ಬೇಡ್ರಿ. ಅಮ್ಮ ಅವಳೇ ಇಲ್ಲಿ ಅಂತಲೇ ನಂಬ್ರಿ. ನೀವೆಲ್ಲ ಒಂದೇ ಒಂದೇ ಮಾತಿನಲ್ಲೇ ಇರಬೇಕು. ಇನ್ನೊಂದು ಕೇಳಿ ಇನ್ನೊಂದು ವಾರ ಇನ್ನೊಂದು ಕೇಳಿದ್ರೆ ಅದು ಆಗೋದಿಲ್ಲ. ನೀವೆಲ್ಲ ಎಷ್ಟು ನಂಬಿಕೆ ಇಡ್ತೀರ ಅಮ್ಮಂಗೆ, ನಿಮ್ಗೆ ಅಷ್ಟೇ ಒಳ್ಳೇದು ಮಾಡ್ತಾರೆ. ನನ್ನ ಮಗ ಉಳಿತಾನೇ ಇರಲಿಲ್ಲ, ಅಷ್ಟು ಕಷ್ಟದಲ್ಲಿದ್ವಿ. ನನ್ನ ಮಗ ಇವತ್ತೆಲ್ಲರಂತೆ ಊರಲ್ಲಿ ಓಡಾಡ್ತಿದ್ದೀವಿ. ನಮ್ಮ ಊರಲ್ಲಿ ನಮ್ಮನ್ನು ಯಾರನ್ನೂ ಇಷ್ಟನೇ ಪಡ್ತಿರ್ಲಿಲ್ಲ. ನಾವು ನಮ್ಮ ತಂಗಿ ಮನೆಗೆ ತಪ್ಪಿಸ್ಕೊಂಡು ಹೋಗಿದ್ವಿ, ತುಂಬ ಸಾಲ ಮಾಡಿ ಮಗನಿಗಿಟ್ಟು. ಆದರೆ ಇವತ್ತು ಊರಲ್ಲಿ ಓಡಾಡ್ಕೊಂಡು ನಾಲ್ವರಂತೆ ನಾವು ಇದ್ದೀವಿ. ಆ ಅಮ್ಮನ ಕೃಪೆ ಅದೆಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದನ್ನ ಹೇಳಬೇಕು ಅಂತ ನನ್ನ ಮನಸ್ಸು. ಆದರೆ ನನ್ನ ಮಗಂಗೆ ಓಡಾಡೋದೇ ನನಗೆ ಆ ಅಮ್ಮ ವರ ಕೊಟ್ಟವಳೆ ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನು. ನೀವು ಎಲ್ಲರೂ ಅಷ್ಟೇ ಒಂದೇ ಮನಸ್ಸಿನಿಂದ ಬರ್ರಿ, ನಿಮಗೂ ಕೂಡ ಒಳ್ಳೇದಾಗ್ತೈತೆ, ನನಗೆ ಒಳ್ಳೇದಾಗೈತೆ. ಅದಕ್ಕೆ ನನಗೆ ಹೇಳಬೇಕು ಅನ್ನಿಸ್ತು. ನನ್ನ ಮಗನಿಗೆ ತುಂಬ ಸುಮಾರು ಕಡೆ ಹೋಗಿದ್ದೀನಿ, ಯಾವ ಹಾಸ್ಪಿಟ್ಲು ಹೋಗಿಲ್ಲ. ನಮ್ಮ ತವ್ರ ಮನೆಗೆ ನಮ್ಮಮ್ಮ ನಮ್ಮಪ್ಪ ಎಲ್ಲ ಬಿಟ್ಬಿಟ್ರು. ನಮ್ಮ ತಮ್ಮ ಅಷ್ಟು ಮಾತಾಡ್ತಾ ಇರಲಿಲ್ಲ. ಎಲ್ಲರೂ ಇವಾಗ ನನ್ನ ಹತ್ರ ಮಾತಾಡ್ತಾರೆ. ತಂಗಿನೇ ಕರ್ಕೊಂಬಂದು ಇಲ್ಲಿಗೆ ನಮ್ಮನ್ನು ತೋರಿಸಿದ್ದು. ನಾನು ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ವರ್ಷ ಆಗಿತ್ತು. ನಾವು ಅಷ್ಟು ಕಷ್ಟ ಇತ್ತು. ಇವತ್ತು ಚೆನ್ನಾಗಾಗೈತೆ, ಚೆನ್ನಾಗಿದ್ದೀನಿ. ಆರೋಗ್ಯ ಸರಿ ಇರಲಿಲ್ಲ ನನಗೆ, ಒಂದು ಸ್ವಲ್ಪ ಎಲ್ಲ ಇತ್ತು. ಅಮ್ಮನ ಬೇಡ್ದಾಗಿಂದ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಯಾಕೆ ಮತ್ತೆ ಮತ್ತೆ ಈ ಥರ ಆತೈತಮ್ಮ. ವಾಕ್ಯ ಕೇಳೋಕೆ ಬರೋಕ್ಕೆ ನನಗೆ ಶಕ್ತಿ ಆಗ್ತಿಲ್ಲ. ಮಂಗಳವಾರ ಬರೋದಕ್ಕೆ ಟೈಮ್ ಸಿಗ್ತಿಲ್ಲ. ಇಲ್ಲ ಅಮ್ಮ, ನೋಡಿದ್ದೀನಿ, ನಿನ್ನ ಜೊತೆ ಮಾತಾಡಿದ್ದೀನಮ್ಮ, ನಾನು ವಾಕ್ಯನೂ ಕೇಳಿದ್ದೀವಿ. ನಾವು ನಿಮ್ಗೆ ಮಕ್ಕಳು ಆಗಿದ್ದೀವಮ್ಮ.
ಹೌದಾ?
ಹೌದು ಅಮ್ಮ, ನಿಮ್ಮ ವಿಡಿಯೋಗಳೆಲ್ಲ ನನ್ನ ಹತ್ರ ಐತೆ ಅಮ್ಮ. ಪ್ರತಿದಿನವೂ ನೋಡ್ತೀವಿ, ಪ್ರತಿದಿನ ಪೂಜೆ ಮಾಡ್ತೀನಿ.
ನಿನ್ ಮಗನ್ಗೆ ಏನಾಯ್ತು?
ನಮ್ಮ ಮಗಂಗೆ ತಲೆ ಸುತ್ತು ಅಂತ ಬರ್ತಾಯಿತ್ತಮ್ಮ. ಫಸ್ಟು ತಲೆ ಸುತ್ತು ಅಂತ ಬಂದು ಬಿದ್ದೋಗ್ತಾ ಇದ್ದೆ ಯಾವಾಗೂ ಅಂತ ಕೇಳಿದ್ದೀನಮ್ಮ ನಿಮ್ಮ ಹತ್ರ ವಾಕ್ಯ ನಾನು ಕೇಳಿ. ಆಮೇಲೆ 3 ಸರಿ ಬಂದ್ವಿ ಅಮ್ಮ. ಮರೆ ನೀರು ಹಾಕ್ಸಕ್ಕೆ ಹೇಳಿದ್ರಿ. ಇದು 3ನೇ ಸರಿ ಒಂದು ಆಗೋಯ್ತು. ನನಗೆ ಆರೋಗ್ಯ ಸರಿ ಹೋಗ್ತೈತೆ ಅಂತ ನನ್ನ ಮನಸ್ಸೇ ಹೇಳ್ತಾ ಇತ್ತು. ನನ್ನ ಮಗಂದಾಯಿತು, ಇವಾಗ ನಾನು ಹಾಕಿಸ್ಕೋಬೇಕು ಅಂತ ಮನ್ಸು ಬಂತು, ಅದಕ್ಕೆ ಹಾಕಿಸ್ಕೊಳ್ಳೋಣ ಅಂತ ಬಂದೆ ಅಮ್ಮ.
ಸುಮಾರು.
ನೀವು ಅಷ್ಟೇ ಎಲ್ಲರೂ ಒಂದೇ ಮನಸ್ಸು, ಒಂದು ವಾಕ್ಯನ 3 ವಾರನೂ ಪ್ರತಿ ಅದೇ ವಾಕ್ಯ ಕೇಳ್ತಾ ಇದ್ರೆ ನಿಮಗೂ ನಂತರನೇ ಹೇಳಬೇಕು ಅನ್ನಿಸ್ತೈತೆ. ನಾನಿವತ್ತು ಎಷ್ಟು ಕಷ್ಟ ಬಿದ್ದಿದ್ದೋ ಅದೇ ನಾನು ಎಷ್ಟು ಸುಖವಾಗಿ ಇವತ್ತು ನಿಂತು ಮಾತಾಡ್ತಿದ್ದೀನೋ ಅದೇ ಥರ ನೀವು ಒಂದಿನ ಮಾತಾಡ್ತೀರಂತ ಅಮ್ಮ ನನಗೆ ನನ್ನ ಮನ್ಸು ಹಂಗೆ ಅನ್ನಿಸ್ತೈತೆ. ಆದರೆ ನಾನು ಕಷ್ಟ ಬಂದು ತಾತಿ ತಗೊಂಡೆ, ಕೆಳಗಡೆ ಬಿದ್ದಿದ್ದು ಅದನ್ನು ತಗೊಂಡು ಹೋಗಿದ್ದೆ. ದಾರಿಯಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನನಗೆ ಆರೋಗ್ಯನೇ ಸರಿ ಇಲ್ಲದೆ ಆಯಿತು. ನನಗೆ ಕೊಡೋಕೆ ದುಡ್ಡಿರಲಿಲ್ಲ. ನನ್ನ ಮಗ ಸರಿ ಹೋದರೆ ಸಾಕು ಅಂತ ಒಂದೇ ಮನಸ್ಸಿನಲ್ಲಿತ್ತು. ಕೆಳಗಡೆ ಬಿತ್ತಲ್ಲ ಅಂತ ಹೇಳ್ದೆ ತಗೊಂಡೋದೆ ನಾನು. ಅರ್ಧ ದಾರಿಯಲ್ಲಿ ಹೋಗುವಾಗೆ ನನಗೆ ಹುಷಾರಿಲ್ಲದೆ ಆಯಿತು. ಅಮ್ಮಂಗೆ ಮುಕ್ಕೊಂಡೆ, ಅಮ್ಮ 200 ರೂಪಾಯಿ ಜೊತೆಗೆ 101 ರೂಪಾಯಿ ಹಾಕ್ತೀನಿ ಅಮ್ಮ, ನನ್ನ ಮಗಂಗೆ ಏನು ತೊಂದರೆ ಕೊಡಬೇಡ ಅಂತ ಬೇಡದೆ ನಾನು. ಬೇಡಿದ ತಕ್ಷಣನೇ ನನಗೆ ಆರೋಗ್ಯ ಸರಿ ಹೋಯ್ತು. ಮನೆಗೆ ಹೋದೆ. ಮನೆಗೆ ಹೋಗಿ ಮತ್ತೆ ಬಂದು ಉಂಡಿ ಕಾಸು ಹಾಕಿ ಮುಗ್ದು ಕೂತ್ಕೊಂಡೆ. 2ನೇ ವಾರ ಫೋಟೋ ತಗೊಂಡೆ 500 ರೂಪಾಯಿ ಕೊಟ್ಟು, ತಾತಿ ತಗೊಳಕ್ಕೆ 200 ರೂಪಾಯಿ ಇರಲಿಲ್ಲ ನಮ್ಮ ಹತ್ರ. ಊರಾಗ ಯಾರು ನಮ್ಮನ್ನು ನಂಬ್ತಾ ಇರಲಿಲ್ಲ. ಸಾಲ ಮಾಡಿ ಊರು ಬಿಟ್ಟು ಹೋಗೋಳೆ, ಇವಳಿಗೆ ಸಾಲ ಕೊಟ್ಟರೆ ಏನು ಮಾಡ್ತಾಳೋ ಅಂತ ಎಲ್ಲ ಆಡ್ಕೊತಿದ್ರು. ಇವತ್ತು ಅಷ್ಟೇ ಈ ಥರ ಇರೋದಕ್ಕೆ ನನ್ನ ಜೊತೆ ಯಾರೂ ಇರಲ್ಲ. ಆದರೆ ಅಮ್ಮ ನನ್ನ ಜೊತೆ ನಾನಿದ್ದೀನಿ ಅಂತ ಹೇಳ್ತಾಳೆ. ನನ್ನ ಮಗ ಅಮ್ಮಂಗೆ ಪೂಜೆ ಮಾಡಿದ್ರೆ ಅವ್ನ ಭಕ್ತಿಯಿಂದ ಬೇಡವನಂದ್ರೆ ಅಮ್ಮ ಹೂವು ಬೀಳ್ತೈತೆ. ನನ್ನ ಮಗ ಅದನ್ನ ಹಿಡಿಯೋ ಮಾಡಿ ಇಟ್ಕೊಂಡವನೇ. ನಾನು ಅದನ್ನೇ ಹೇಳೋದು ನಿಮಗೆ. ಅಮ್ಮನ ಮನ್ಸಾರೆ ಯಾರು ಇಷ್ಟಪಡ್ತಾರೋ ಅವ್ರಿಗೆ ಫಲಿತಾಂಶ ತಪ್ಪಿದ್ದಲ್ಲ. ಇಲ್ಲಿ ಅಮ್ಮ ಅವಳೆ, ಅಮ್ಮ ಅಮ್ಮ ಅವಳೆ ಅಂತ ನೀವು ಅನ್ಕೊಬೇಕು. ಇಲ್ಲಿರೋದು ಆಯಮ್ಮ ಅಷ್ಟೇ. ನಮ್ಮ ಮನಸ್ಸಿನಲ್ಲಿ ಆಯಮ್ಮನ ನೆಲೆಸ್ಕೊಂಡ್ರೆ ಇಲ್ಲೇ ಇರ್ತಾಳೆ ಅಂತ ನನ್ನ ಇಷ್ಟ. ಒಂದ್ಸರಿ ಬಂದ್ವಿ ಏನೂ ಆಗಲಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಂಬೇಡ್ರಿ. ಎರಡನೇ ಸರಿಗೆ ಗುಣ ಕಾಣ್ತೈತೆ, ಮೂರನೇ ಸರಿಗೆ ನಿಮ್ದಾದ್ರೂ ಕಷ್ಟನೇ ಇರೋದಿಲ್ಲ. ಇನ್ನೊಂದು ಕೇಳೋಣ ಅಂತ ನೀವೇ ಬರ್ತೀರಾ. ಎಲ್ಲರಿಗೂ ಅಷ್ಟೇ ಹೇಳೋದು, ನಮ್ಮ ಮಕ್ಕಳು ಹಠ ಮಾಡ್ತಾರೆ ಅಂತ ಒಡೆದು ಬಡಿಯೋದಲ್ಲ, ಅಮ್ಮನ ಹತ್ರ ಕೇಳ್ರಿ, ಅಮ್ಮ ಸರಿ ಮಾಡ್ತಾರೆ. ನಮಗೆ ನೋವಾಗ್ತೈತೆ ಅಂತ ನೀವು ಬೇರೆಯವ್ರ ಹತ್ರ ಹೇಳ್ಕೊಂಬೇಡ್ರಿ, ಆಡ್ಕೊಂಡು ನಗ್ತಾರೆ. ಅದೇ ಅಮ್ಮನ ಹತ್ರ ಹೇಳ್ಕೊಂಡ್ರೆ ನಮ್ಮ ಕಷ್ಟ ಪರಿಹಾರ ಆಗ್ತೈತೆ. ಒಂದು ಕಡೆ ಕೂತ್ಕೊಂಡು ಅಮ್ಮ ಅಮ್ಮ ಅಂತ 100 ಸರಿ ಕೇಳ್ರಿ, ಅಲ್ಲ ಅರ್ಥ ಇರ್ತೈತೆ. ಆದರೆ ಬೇರೆಯವ್ರ ಹತ್ರ ಫ್ರೆಂಡ್ಸ್ ಇವರು ಅಂತ ಹೇಳ್ಕೊಂಡ್ವಿ ಅಂದರೆ ನಾವು ಅವ್ರ ನಮ್ಮ ಮರ್ಯಾದೆ ಎಲ್ಲ ತೆಗ್ದಾಕ್ತಾರೆ, ಪಕ್ಕದ ಕಡೆ ಎಲ್ಲ ಹೋಗಿ ಹೇಳ್ಕೊಂತಾರೆ. ಆದರೆ ಅಮ್ಮ ಹಂಗಲ್ಲ, ನೊಂದಿ ಬೆಂದವಳೆ, ಹೊಟ್ಟೆ ಊಟ ಇಲ್ಲ ಇವಳಿಗೆ, ಇಕ್ಕಿ ನೋಡೋಣ ಅಂತ ಇಕ್ತಾರೆ ಅಮ್ಮ. ಆಚೆ ಇರೋ ಅಮ್ಮಂಗೆ 4 ಮರಿ ಆಗ್ಲಿ ಕಡ್ದು ಅಡುಗೆ ಮಾಡಿ ಸಾಕ್ಬೇಕಿಲ್ಲಿ ಅನ್ಕೊಂಡಿದ್ದೀನಿ. ಇಷ್ಟು ಕಷ್ಟ ಇದ್ರೂ ನಾನು ಅನ್ಕೊಂಡಿದ್ದೀನಿ ನನ್ನ ಮಗುನ ಸರಿ ಮಾಡಿ, ನನ್ನ ಮಗನ ಸರಿ ಹೋದ್ರು ನಮ್ಮ ಮನೆಯವರು ನನ್ನ ಥರ ನನ್ನ ಮಗ್ಳಾಗಿ ಈ ಥರ ನಿಂತ್ಕೊಬೇಕು, ಹಂಗೆ ಮಾಡಬೇಕು ಅಂತ ಆ ಅಮ್ಮನ ಬೇಡ್ತಿದ್ದೀನಿ. ಮಾಡ್ತಾಳೆ ಅಮ್ಮ. ನಮ್ಮ ಮನೆಯವ್ರು ಒಂದು ದೇವ್ರಿಗೆ ಹೋದಾರಲ್ಲ, ನಮ್ಮ ಮನೆಯವ್ರು ಬಂದವರು ಆಚೆ ನಿಂತಿದ್ದಾರೆ, ಚಂದ್ರಶೇಖರ್ ಅಂತ. ಆದರೆ ಒಳಗಡೆ ಬರ್ತಿಲ್ಲ ಅವರು. ಅವಾಗಿಂದ ನೋಡ್ತಿದ್ದೀನಿ, ಅಮ್ಮ ಕರೆಸ್ತಾಳೆ ಅಂತಾನೆ ಇದ್ದೀನಿ ನಾನು. ನಮ್ಮ ಸಂಸಾರ ಸರಿ ಇಲ್ಲ, ಆದರೆ ಒಂಥರ ಬಾಧೆ, ಅದನ್ನು ಸರಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದೀನಿ. ನಂಬಿಕೆ ಇಟ್ಟು ಬರ್ತಾ ಇದ್ದೀನಿ. ನಂಗೆ ಟೋಕನ್ ತಗೊಳ್ಳೋ ಶಕ್ತಿನೇ ಇಲ್ಲ. ಶುಕ್ರವಾರ ಬಂತು ಅಂದರೆ ಚೀಟಿ ಕಟ್ಟಕ್ಕೆ ದುಡ್ಡಿಲ್ಲ, ಆದರೆ ಅಮ್ಮ ಅವಳೇ ಅಂತ ಬದುಕ್ತಾ ಇದ್ದೀನಿ ನಾನು. ಅಣ್ಣ ತಮ್ಮದಿರು ನಂಬಲಿಲ್ಲ, ಎಲ್ಲಾರನ್ನೂ ನಂಬ್ದು ಎಲ್ಲರೂ ಕೈ ಬಿಟ್ಟರು. ಎಲ್ಲರಿಗೂ ಇಟ್ಟೆ ಸಾಲ ಮಾಡಿ ಇವಾಗ ಸಾಲ ಏನಕ್ಕೆ ಮಾಡಿದೆ ಅಂತ ಕೇಳ್ತಾರೆ. ಸರಿನಾ? ನೀವು ಅಷ್ಟೇ, ಎಲ್ಲರೂ ನೊಂದಿರೋರೇ ಬರೋದಿಲ್ಗೆ, ಇರೋರು ಯಾರೂ ಬರಲ್ಲ. ಹಂಗಾಗಿ ಹೇಳ್ತಿದ್ದೀನಿ, ನಾವಿರೋರು ಆಗಬೇಕು. ಇರೋರ್ ಮುಂದೆ ನಾವು ಯಾವತ್ತೂ ಹಿಂಗಿರಬಾರ್ದು. ಅಮ್ಮ ನಮ್ಮನ್ನ ಎತ್ತುತ್ತಾಳೆ. ಅಮ್ಮನ ನಂಬ್ರಿ. ಜನ, ಫ್ರೆಂಡ್ಶಿಪ್ಪು ಯಾರೂ ಇಲ್ಲ, ಇರೋದು ಅಮ್ಮನೇ. ಅಮ್ಮ ಇಲ್ಲಿ ನಿಂತು ನಾನು ಮಾತಾಡೋಕೆ, ನಾನು ಅಷ್ಟೇ ಯಾರೋ ಮಾತಾಡ್ತಿದ್ರೆ ಹೆಂಗಪ್ಪ ಮಾತಾಡೋದು, ಏನು ಹೇಳೋಣ ಅಂತಿತ್ತು. ಅಮ್ಮ ಹೇಳೋಕ್ಕೆಲ್ಲ ನನಗೆ ದಾರಿ ಕೊಟ್ಲು, ಅದಕ್ಕೆ ನಿಂತ್ಕೊಂಡು ನಾನು ಮಾತಾಡ್ತಿದ್ದೀನಿ. ಭಯ ಆಗ್ತಾಯಿತ್ತು ಯಾರಾದರೂ ಬೇರೆಯವ್ರು ಇಲ್ಲಿ ನಿಂತು ಮಾತಾಡ್ತಾಯಿದ್ರೆ. ಸರಿನಾ? ನೀವು ನಂತರ ಒಂದಿನ ಮಾತಾಡ್ತೀರ, ಅಮ್ಮ ಮಾತಾಡ್ಸಿಸ್ತಾಳೆ. ಆದರೆ ನಮ್ಮಲ್ಲಿ ಧೈರ್ಯ ಇರಲಿಲ್ಲ ಅಂದರೆ ಅಮ್ಮ ಧೈರ್ಯ ಕೊಡ್ತಾಳೆ ನಮಗೆ. ಅಮ್ಮನ ನಂಬನ, ಫ್ರೆಂಡ್ಶಿಪ್ಪು, ಜನ, ನೆಂಟರು, ನಿಷ್ಠರು, ಸಂಬಂಧ ಯಾರೂ ಇಲ್ಲ, ಎಲ್ಲ ಇಕ್ಕಿ ಕಳ್ಕೊಂಡಿರೋದು. ಲಾಸ್ಟ್ ಫೈನಲ್ ಅಂತ ಅಮ್ಮನ ಹಿಡ್ದಿದ್ದೀನಿ.
ನೀವು ಅಷ್ಟೇ ಅಮ್ಮನ್ನೇ ನಂಬ್ರಿ, ಅಮ್ಮನ್ನೇ ಇದು ಮಾಡಿ. ಯಾವತ್ತೂ ಅಷ್ಟೇ ಅಮ್ಮ ಕೈ ಬಿಡಲ್ಲ. 1000 ರೂಪಾಯಿ ಕೊಡ್ತೀವಿ ಟೋಕನ್ ಅಂತ ಯೋಚನೆ ಮಾಡಬೇಡ್ರಿ. ಆದರೆ ನೀವೆಲ್ಲಾದರೂ ಕುಡ್ದು ಹಾಳು ಮಾಡ್ತೀರಲ್ಲ, ಅದು ಹೋಗ್ತೈತೆ. ಆದರೆ ಹೆಂಡ್ತಿ ಮಕ್ಕಳು ಯಾವ ಥರ ಹೇಳಿದ್ರೆ ಅದೇ ಥರ ಕೇಳ್ರಿ. ಯಾಕೊತ್ತಾ ಹೆಂಡ್ತಿ ಯಾವತ್ತೂ ಕೆಡ್ಸ ಕೇಳಲ್ಲ ನಿಮಗೆ. ಅವ್ರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಿ, ನೀವು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ತಾರೆ. ಆದರೆ ಮಕ್ಕಳು ನಿಮಗಾಗೆ ಕಾಯ್ತಿರ್ತಾರೆ ಅಪ್ಪ ಅಂತಂದವ್ರಿಗೆ. ಆದರೆ ನೀವು ಬೇರೆಯವ್ರಿಗೆ ಇಟ್ಬಿಟ್ಟು ಬಂದು ಇಲ್ಲಿ ಹೆಂಡ್ತಿ ಅಡುಗೆ ಮಾಡಿರೋದು ಮಾತ್ರ ರುಚಿ ಟೇಸ್ಟ್ ನೋಡಬಾರ್ದು. ಬೇರೆಯವ್ರಿಗೆ ದುಡ್ಡಿಗೆ ಬಂದು ಮನೆ ಹೆಂಡ್ತಿ ಊಟ ರುಚಿ ಟೇಸ್ಟ್ ನೋಡಿದ್ರೆ ಏನಿರ್ತೈತೆ ಅತ್ತ ಅಲ್ವಾ? ಅದೇ ಹೆಂಡ್ತಿ ಮಕ್ಳಿಗೆ ಕೊಟ್ಟು ಅಲ್ಲೇ ಎಲ್ಲ ಕಾಣಿ, ಎಲ್ಲ ಅಲ್ಲೇ ಸಿಗುತ್ತೆ.
yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾದೇವಿ yellamma ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾದೇವಿ yellamma ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.